ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಮಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಕರ್ಮಯೋಗ ಭಗವದ್ಗೀತೆಯ ಮೂರನೆಯ ಅಧ್ಯಾಯದ ಶ್ಲೋಕ. ಶ್ರೀ ಭಗವಾನುವಾಚ ಕಾಮಜೇಷ ಕ್ರೋಧಜೇಷ ರಜೋಗುಣ ಸಮುದ್ಭವಃ ಮಹಾಶನೋ ಮಹಾಪಾಪ್ಮ ವಿದ್ಯೇನಮಿಹ ವೈರಿಣಾಂ. ಕೃಷ್ಣ ಹೇಳ್ತಾನೆ, ನಮಗೆ ಯಾವುದು ಈ ವ್ಯವಸ್ಥೆಗಳಿಗೆ ನಾವು ಇಷ್ಟು ತೊಡಗಿಸಿಕೊಳ್ಳುವಂತಹ ಸ್ಥಿತಿ ಯಾಕೆ ಬರ್ತದೆ ಅಂತ ಕೇಳಿದ್ರೆ, ಕಾಮ, ಕ್ರೋಧ, ಹಾಗೆ ರಜೋಗುಣ, ಈ ವ್ಯವಸ್ಥೆಗಳಿಗೆ ನಾವು ತುಂಬ ಒಂದು ಕಾಣುವಾಗ ಅದು ಬೇಕು ಅಂತ ಹೇಳುವಂತಹ ಸ್ಥಿತಿ ನಮಗೆ ಬರಬಾರದು. ಆ ರಜೋಗುಣದಿಂದ ಉತ್ಪತ್ತಿಯಾದ ಕಾಮ, ಕ್ರೋಧ ಅಂತ ಹೇಳುವಂತಹ ವ್ಯವಸ್ಥೆಯಿಂದ ಹೊರಗೆ ಬಂದು ಅಗ್ನಿಯಲ್ಲಿ ಬಂಗಾರವನ್ನು ಹೇಗೆ ಶುದ್ಧಿ ಮಾಡ್ತಾರೋ ಅದೇ ರೀತಿಯಾಗಿ ಅಗ್ನಿ ಅಂತ ಹೇಳುವಂಥದ್ದು ಬಂಗಾರ ಶುದ್ಧ ಮಾಡಲಿಕ್ಕೆ ಇರುವಂಥದ್ದು ಮಾತ್ರ ಅಲ್ಲ, ಎಲ್ಲದಕ್ಕೂ ಅಗ್ನಿ ಬೇಕು. ಆದರೆ ಅದೇ ಅಗ್ನಿ ಬಂಗಾರವನ್ನು ಶುದ್ಧ ಮಾಡ್ತದೆ ಅಂತ ಹೇಳಿ ನಮ್ಮ ಕೈಯಲ್ಲಿಟ್ಟರೆ ನಮ್ಮ ಕೈ ಸುಟ್ಟು ಹೋಗ್ತದೆ. ಆದ್ದರಿಂದ ಆ ರಜೋಗುಣದ ವ್ಯವಸ್ಥೆಯಲ್ಲಿರುವಂತಹ ಕಾಮಕ್ರೋಧಾದಿ ವ್ಯವಸ್ಥೆಗಳನ್ನು ನಾವು ಬಿಟ್ಟರೆ ಮಾತ್ರ ಸಹ ಈ ವ್ಯವಸ್ಥೆಗೆ ನಾವು ತಲುಪುವುದು. ಧೂಮೇನ ವ್ರಿಯತೆ ವಹ್ನಿಃ ಯಥಾ ದರ್ಶೋ ಮಲೇನ ಚ ತಥೋಲ್ಪೇನ ವ್ರತೋ ಗರ್ಭಃ ತಥಾ ತೇ ನೇದಮಾವೃತಂ. ಪುನಃ ಹೇಳ್ತಾನೆ, ಅದೇ ರೀತಿಯಾಗಿ ಬಂಗ್ ಅಗ್ನಿ ಅಂತ ಹೇಳುವಂತಹ ವ್ಯವಸ್ಥೆಯನ್ನು ಕೊಳೆಯಿಂದ ಕನ್ನಡಿ ಹೀಗೆ ಕೊಳೆ ತಾಗಿದ್ರೆ ನಮ್ಮ ಮುಖದಲ್ಲಿ ಕೊಳೆ ಇದ್ದ ಹಾಗೆ ಕಾಣ್ತದೆ. ಆದರೆ ಕನ್ನಡಿಯನ್ನು ಸ್ವಚ್ಛ ಮಾಡಿ ಅದರಲ್ಲಿ ಮುಖ ನೋಡಿದ್ರೆ ಅದು ಸ್ವ ನಮ್ಮ ಮುಖವೂ ಸ್ವಚ್ಛವಾಗಿ ಕಾಣ್ತದೆ. ಆದ್ದರಿಂದ ಯಾವ ರೀತಿಯಾಗಿ ಅಗ್ನಿಯಿಂದ ಬಂಗಾರವನ್ನು ಶುದ್ಧ ಮಾಡ್ತೇವೋ ಅದೇ ರೀತಿಯಾಗಿ ಅಗ್ನಿಯಿಂದ ನಮ್ಮ ದೇಹವನ್ನೇನು ಶುದ್ಧ ಮಾಡಲಿಕ್ಕೆ ಆಗುವುದಿಲ್ಲ. ನಮ್ಮ ದೇಹದಲ್ಲಿ ಅಗ್ನಿಯನ್ನು ಇಟ್ಟರೆ ನಾವು ಸುಟ್ಟು ಹೋಗ್ತೇವೆ. ಅಂತಹ ಸ್ಥಿತಿಯಲ್ಲಿ ಆ ವ್ಯವಸ್ಥೆಯಿಂದ ಹೊರಗೆ ಬರುವಂತಹ ಒಂದು ಏನು ಚಿಂತನೆಗಳುಂಟೋ ಆ ಚಿಂತನೆಗಳನ್ನು ಮಾಡಿಕೊಂಡು ಬಾ. ಆ ರಜೋಗುಣವಾದಂತಹ ವ್ಯವಸ್ಥೆಯಲ್ಲಿ ಕಾಮಕ್ರೋಧ ಅಂತ ಹೇಳುವಂತಹ ವ್ಯವಸ್ಥೆಗಳು ಹೇಗೆ ತೊಡಗಿಸಿಕೊಂಡು ಉಂಟೋ ಅದನ್ನು ನಿಗ್ರಹ ಮಾಡಬೇಕು. ಇಂದ್ರಿಯ ನಿಗ್ರಹದಿಂದ ಕರ್ಮ ಪರಿಪೂರ್ಣತೆಯಾಗ್ತದೆ ಅಂತ ಹೇಳ್ತಾನೆ. ಆವ್ರತಂ ಜ್ಞಾನಮೇತೇನ ಜ್ಞಾನಿನೋ ನಿತ್ಯವೈರಿಣ ಕಾಮರೂಪೇಣ ಕೌಂತೇಯ ದುಷ್ಪೂರೇಣ ನಲೇನ ಚ. ಅಗ್ನಿಯಂತೆ ಪೂರ್ಣಗೊಳ್ಳದಂತಹ, ಅರ್ಥಾತ್ ಎಂದೆಂದಿಗೂ ತೃಪ್ತಿಯಾಗದಂತಹ ಕಾಮರೂಪಿಯಾದ ಜ್ಞಾನಿಗಳ ನಿತ್ಯ ವೈರಿಯಂತಹ ಜ್ಞಾನವು ಮುಚ್ಚಲ್ಪಡ್ತದೆ. ಅಂದರೆ ಎಲ್ಲರಿಗೂ ಜ್ಞಾನ ಜನ್ಮ ತೀರ್ತದೆ. ಆ ಜ್ಞಾನವನ್ನು ಉದ್ದೀಪನಗೊಳಿಸುವುದು ಹೇಗೆ ಅಂತ ಕೇಳಿದರೆ, ರಜೋಗುಣವನ್ನು ತಡೆ ಹಿಡಿದುಕೊಂಡು ಕಾಮ ಕ್ರೋಧ ಅಂತ ಹೇಳುವಂತಹ ಎರಡು ವ್ಯವಸ್ಥೆಗಳು ಏನು ಉಂಟೋ ಅದನ್ನು ನಿಗ್ರಹ ಮಾಡಿದರೆ ಮಾತ್ರ ಈ ಜ್ಞಾನ ದೀಪಗೊಳ್ತದೆ, ಜ್ಞಾನ ಅಗ್ನಿಯಂತೆ ಪ್ರಜ್ವಲಿತವಾಗ್ತದೆ ಅಂತ ಹೇಳ್ತಾನೆ. ಇಂದ್ರಿಯಾಣಿ ಮನೋಬುದ್ಧಿ ಅಸ್ಯಾಧಿಷ್ಠಾನ ಮುಚ್ಯತೆ ಏತೈರ್ವಿಮೋಹಯತ್ಯೇಷ ಜ್ಞಾನಮಾವೃತ್ಯ ದೇಹಿನಾಂ. ಇಂದ್ರಿಯ, ಮನಸ್ಸು ಮತ್ತು ಬುದ್ಧಿ ಅಂತ ಹೇಳುವಂಥದ್ದು ಇದರ ವಾಸಸ್ಥಾನ ರಜೋಗುಣದ ವ್ಯವಸ್ಥೆಯಲ್ಲಿ ಇರ್ತದೆ ಅಂತ ಹೇಳಿದ್ರೆ ಇಂದ್ರಿಯಗಳಲ್ಲಿ ಇರ್ತದೆ, ಮನಸ್ಸಲ್ಲಿ ಇರ್ತದೆ, ಬುದ್ಧಿ ಇರ್ತದೆ, ಬುದ್ಧಿಯಲ್ಲಿ ಇರ್ತದೆ. ಆ ಇಂದ್ರಿಯ ನಿಗ್ರಹ ಹಾಗೆ ಬುದ್ಧಿ ಮತ್ತು ಮನಸ್ಸನ್ನು ನಿಗ್ರಹ ಮಾಡಿಕೊಂಡು ಜೀವಾತ್ಮನನ್ನು ನಿಗ್ರಹ ಮಾಡಿಕೊಂಡ್ರೆ ನಮಗೆ ಮೋಕ್ಷ ಪ್ರಾಪ್ತಿಯಾಗ್ತದೆ. ಆ ಇಂದ್ರಿಯ ನಿಗ್ರಹ ಹೇಗೆ ಮಾಡಬೇಕು ಅಂತ ಕೇಳ್ತಿದ್ರೆ ನಮ್ಮ ತಪಸ್ಸು, ತಪಸ್ಸು ಅಂತ ಹೇಳುವಾಗ ಅದರಲ್ಲಿ ಕರ್ಮಯೋಗವನ್ನು ನಡೆಸಿಕೊಂಡು ಬರಬೇಕು. ಕರ್ಮಯೋಗ ಹೇಗೆ ಮಾಡಬೇಕು? ಆ ಪರಮಾತ್ಮನ ಚಿಂತನೆಯಲ್ಲಿ ಮಾತ್ರ ಮಾಡಬೇಕು. ಪರಮಾತ್ಮ ಅಂತ ಹೇಳುವಂಥದ್ದು ನಮಗೆ ಈ ಜೀವವನ್ನು ಕೊಟ್ಟದ್ದು ಭಗವಂತ. ಅಂತಹ ಸ್ಥಿತಿಯಲ್ಲಿ ಆ ಭಗವಂತನಿಗೆ ಜೀವವನ್ನು ಅರ್ಪಿಸಲಿಕ್ಕೆ ನಾವು ಖಂಡಿತವಾಗಿಯೂ ಹಿಂದೇಟು ಹಾಕಬಾರ್ದು. ಆದ್ದರಿಂದ ಯುದ್ಧ ಮಾಡು, ನಾನೇ ಹೇಳ್ತಾ ಇದ್ದೇನೆ ಅಂತ ಹೇಳಿ ಕೃಷ್ಣ ತಾನು ದೇವರು ಅಂತ ಹೇಳುವಂಥದ್ದನ್ನು ತಿಳಿಸಿಕೊಡ್ತಾನೆ. ತಸ್ಮಾತ್ ತ್ವಮಿಂದ್ರಿಯಾಣಿ ಇಂದ್ರಿಯಾಣ್ಯಾದೌ ನಿಯಮ್ಯ ಭರತರ್ಷಭ ಪಾಪ್ಮಾನಂ ಪ್ರಜಹಿಹ್ಯೇನಂ ಜ್ಞಾನ ವಿಜ್ಞಾನನಾಶನಂ. ಆದ್ದರಿಂದ ಅರ್ಜುನ, ಈ ಒಂದು ಪಾಪ ವ್ಯವಸ್ಥೆಯನ್ನು, ಅಂದರೆ ಯುದ್ಧ ಮಾಡುವುದಿಲ್ಲ ಅಂತ ಹೇಳುವಂತಹ ವ್ಯವಸ್ಥೆಯನ್ನು ಬಿಟ್ಟು ಇಂದ್ರಿಯಗಳನ್ನು ವಶ ಮಾಡಿಕೊಂಡು ಜ್ಞಾನ ಮತ್ತು ವಿಜ್ಞಾನವನ್ನು ತಿಳಿದುಕೊಂಡು ಯಾವುದು ಮಾಡಬೇಕು ಅಂತ ಹೇಳುವಂತಹ ಬುದ್ಧಿಯನ್ನು ನಿನ್ನತ್ರವೇ ಕೇಳಿಕೊಂಡು ನೀನೇ ನಿರ್ಧಾರ ಮಾಡು. ಆದ್ದರಿಂದ ಯಾವ ಆ ಕಾಮರೂಪಿಯಾದ ಪಾಪಿಯನ್ನು ಸಂಹಾರ ಮಾಡು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಇಂದ್ರಿಯಾಣಿ ಪರಾಣ್ಯಾಹುಃ ಇಂದ್ರಿಯೇಭ್ಯಃ ಪರಂ ಮನಃ ಮನಸಸ್ತು ಪರಾ ಬುದ್ಧಿಃ ಯೋ ಬುದ್ಧೇಃ ಪರತಸ್ಥು ಸಃ. ಆದ್ದರಿಂದ ಕಾಮರೂಪಿಯಾದಂತಹ ಈ ಒಂದು ದೇಹದ ವ್ಯವಸ್ಥೆಯನ್ನು, ಆ ವೈರಿಯನ್ನು ಸಂಹಾರ ಮಾಡಿ, ಇಂದ್ರಿಯ ಅಂತ ಹೇಳುವಂತಹ ವ್ಯವಸ್ಥೆಯನ್ನು ನಿಗ್ರಹ ಮಾಡಿ, ಪರಮಾತ್ಮನಲ್ಲಿ ಶ್ರದ್ಧಾ ಭಕ್ತಿಯಿಂದ ಕರ್ಮವನ್ನು ನಡೆಸಿಕೊಂಡು ಈ ಒಂದು ಆತ್ಮ ಅಂತ ಹೇಳುವಂತಹ ಆ ಆತ್ಮ ಸಾಕ್ಷಾತ್ಕಾರವನ್ನು ಪಡೀಲಿಕ್ಕೆ ಪ್ರಯತ್ನ ಪಡು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಏವಂ ಬುದ್ಧೇಃ ಪರಂ ಬುದ್ಧ್ಯಾ ಸಂಸ್ತಭ್ಯಾತ್ಮಾನಮಾತ್ಮನಾ ಜಹಿ ಶಸ್ತ್ರಂ ಮಹಾಬಾಹೋ ಕಾಮರೂಪಂ ದುರಾಸದಂ. ಆದ್ದರಿಂದ ಈ ಬುದ್ಧಿ ಹೀಗೆ ಅತೀವ ವ್ಯವಸ್ಥೆಯ ಕೊಳಕಾಗಿರುವಂತಹ ಕಾಮ ಕ್ರೋಧ ರಜೋಗುಣ ವ್ಯವಸ್ಥೆಯನ್ನು, ಷಡ್ ವೈರಿಗಳನ್ನು ನಿವೃತ್ತಿ ಮಾಡಿಕೊಂಡು ಸೂಕ್ಷ್ಮವಾದ ಬುದ್ಧಿಯಿಂದ ಪರಮಾತ್ಮನಲ್ಲಿ ಶ್ರದ್ಧಾ ಭಕ್ತಿಯನ್ನು ಇಟ್ಟುಕೊಂಡು ಕರ್ಮವನ್ನು ನಡೆಸಿಕೊಂಡು ಬಾ. ಆದ್ದರಿಂದ ಈ ರೀತಿಯಾಗಿ ಯಾವ ಕರ್ಮ ಮಾಡ್ತೀಯೋ ಅದು ಪರಮಾತ್ಮನಿಗೆ ಸಲ್ತದೆ, ಪರಮಾತ್ಮನಿಂದ ಆತ್ಮ ಸಾಕ್ಷಾತ್ಕಾರ ಆಗ್ತದೆ. ಬ್ರಹ್ಮ ಸತ್ಯಾದಿಗಂ ಮಿಥ್ಯಾ ಅಂತ ಹೇಳುವಂತಹ ವ್ಯವಸ್ಥೆಯನ್ನು ಆಗ ನಿಂಗೆ ತಿಳ್ಕೊಳ್ಳಿಕ್ಕೆ ಆಗ್ತದೆ ಅಂತ ಹೇಳುವಂತಹ ವ್ಯವಸ್ಥೆಯಲ್ಲಿ ಕರ್ಮಯೋಗವನ್ನು ಭಗವಂತ ನಿಗೆ ಸಮರ್ಪಣೆ ಮಾಡುವ. ಓಂ ತತ್ಸದ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಕರ್ಮಯೋಗೋ ನಾಮ ತೃತೀಯೋಧ್ಯಾಯಃ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈರ್ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸದ್.